ಈ ಆಯುರ್ವೇದ ಚಿಕಿತ್ಸಾ ಪದ್ಧತಿ ಅಂತಂದರೆ ತುಂಬಾ ನಿಧಾನ. ಇದರಿಂದ ಟ್ರೀಟ್ಮೆಂಟ್ ತಗೊಂಡ್ರೆ ಚೆನ್ನಾಗೇನೋ ವಾಸಿ ಆಗುತ್ತೆ, ಆದರೆ ರಿಸಲ್ಟ್ಸ್ ತುಂಬ ಸ್ಲೋ. ತಕ್ಷಣಕ್ಕೆ ನೋವಿನ ಸಮಸ್ಯೆನ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಆಯುರ್ವೇದದಲ್ಲಿ ಕೂಡ ಬಹಳಷ್ಟು ರೀತಿಯಾದಂಥ ಚಿಕಿತ್ಸಾ ಪದ್ಧತಿಗಳಿದೆ. ಅದೇ ಅಗ್ನಿಕರ್ಮ ಅಂತ ಹೇಳಿ. ಸೊ ಎಲ್ಲರೂ ಸಾಮಾನ್ಯವಾಗಿ ಏನಂತ ತಿಳ್ಕೊಂಡಿದ್ದಾರೆ, ಈ ಆಯುರ್ವೇದ ಚಿಕಿತ್ಸಾ ಪದ್ಧತಿ ಅಂತಂದರೆ ತುಂಬಾ ನಿಧಾನ, ಇದರಿಂದ ಟ್ರೀಟ್ಮೆಂಟ್ ತಗೊಂಡ್ರೆ ಚೆನ್ನಾಗೇನೋ ವಾಸಿ ಆಗುತ್ತೆ ಕಾಯಿಲೆಗಳು, ಆದರೆ ರಿಸಲ್ಟ್ಸ್ ತುಂಬ ಸ್ಲೋ, ತುಂಬ ದಿನ ಕಾಯಬೇಕಾಗಿ ಬರುತ್ತೆ. ತಕ್ಷಣಕ್ಕೆ ಏನಾನ ಪರಿಹಾರ ಬೇಕಂತಂದರೆ ಅಯ್ಯೋ ಈ ಆಯುರ್ವೇದದಲ್ಲಿ ಯಾವುದೇ ರೀತಿಯಾದಂಥ ಚಿಕಿತ್ಸೆ ಇಲ್ಲ ಅಂತ. ಅದರಲ್ಲೂ ಎಸ್ಪೆಷಲಿ ನೋವಿನ ಸಮಸ್ಯೆ ಇದ್ರಂತೂ ತಕ್ಷಣಕ್ಕೆ ಈ ನೋವಿನ ಪರಿಹಾರ ಮಾಡುವಂಥ ಚಿಕಿತ್ಸೆ ಆಯುರ್ವೇದದಲ್ಲಿ ಇಲ್ಲ ಅನ್ನೋದೇ ಸಾಮಾನ್ಯ ಜನರಲ್ಲಿರುವಂಥ ಕಾನ್ಸೆಪ್ಟು. ಆದರೆ ಇದು ಖಂಡಿತ ನಿಜ ಅಲ್ಲ. ನಮ್ಮ ಆಯುರ್ವೇದದಲ್ಲಿ ಕೂಡ ಬಹಳಷ್ಟು ರೀತಿಯಾದಂಥ ಚಿಕಿತ್ಸಾ ಪದ್ಧತಿಗಳಿದೆ. ಫಾರ್ ಎಕ್ಸಾಂಪಲ್, ಎಮರ್ಜೆನ್ಸಿ ಮೆಡಿಸಿನ್ ಅಥವಾ ಆತೀಕ ಚಿಕಿತ್ಸಾ ಅಂತದೆ. ಎಮರ್ಜೆನ್ಸಿ ಕೇಸಸ್ನ ಹೇಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಮಾಡ್ಬೋದು ಅನ್ನುತ್ತಾ ಕೂಡ ಇದೆ. ಅದ್ರ ಜೊತೆಯಲ್ಲಿ ಪ್ಯಾರಾಸರ್ಜಿಕಲ್ ಪ್ರೊಸೀಜರ್ಸ್, ಅಣುಶಸ್ತ್ರಕರ್ಮ ಅಂತಿದೆ. ಇದನ್ನೇ ಎಸ್ಪೆಷಲಿ ಇನ್ಸ್ಟೆಂಟ್ ಪೇಯ್ನ್ ಮ್ಯಾನೇಜ್ಮೆಂಟ್ ಅಂತಂದರೆ ಈ ತಕ್ಷಣಕ್ಕೆ ನೋವಿನ ಸಮಸ್ಯೆನ ಕಂಟ್ರೋಲ್ ಮಾಡೋಕ್ಕೆ ಅಂತ ಬಳಸ್ಕೊಳ್ತೀವಿ. ಸೊ ಏನಿದು ಪ್ಯಾರಾಸರ್ಜಿಕಲ್ ಪ್ರೊಸೀಜರ್ ಅಂತಂದರೆ, ಕೆಲವೇ ಕೆಲವು ಉಪಕರಣ ಅಥವಾ ಚಿಕ್ಕ ಚಿಕ್ಕ ಉಪಕರಣಗಳಿಂದ ಮಾಡುವಂಥ ಪ್ರೊಸೀಜರೇ ಅಣುಶಸ್ತ್ರಕರ್ಮ ಅಂತ. ಸೊ ಇಂಥ ಟೆಕ್ನಿಕ್ಕಲ್ಲೇ ಇವತ್ತು ನಾನೊಂದು ವಿಶಿಷ್ಟವಾದ ರೀತಿಯಾದಂಥ ಟೆಕ್ನಿಕ್ನ ತಿಳಿಸ್ಕೊಡ್ತೀನಿ, ಅದೇ ಅಗ್ನಿಕರ್ಮ ಅಂತ ಹೇಳಿ. ನೋವು ಅಂತಂದರೆ ಎಂಥವ್ರಿಗೂ ಬಹಳ ಬಾಧಕರ. ಏನಂದರೆ ನೋವಿದ್ರೆ ಖಂಡಿತ ಮಾನಸಿಕವಾಗಿಯೂ ಡಿಸ್ಟರ್ಬ್ ಆಗಿರ್ತಾರೆ, ದೈಹಿಕವಾಗಿಯೂ ಡಿಸ್ಟರ್ಬ್ ಆಗಿರ್ತಾರೆ. ಅವ್ರ ಡೈಲಿ ರೂಟೀನ್ ಅಂತೂ ಚೆನ್ನಾಗಿ ನಡೀತಾನೆ ಇರೋದಿಲ್ಲ. ಸೊ ನೋವು ಅಂದರೆ ಈ ಪೇನು ಹಲವಾರು ರೀತಿಯಿಂದ ಇರಬಹುದು. ಮೊದಲನೇದಾಗಿ ಅಕ್ಯೂಟ್ ಆನ್ಸೆಟ್ ಇರಬಹುದು, ಅಂದರೆ ಈ ರೀಸೆಂಟಾಗಿ ಹುಟ್ಕೊಂಡಿರೋಂಥದ್ದು ಇರ್ಬೋದು. ಇಲ್ಲ ಕ್ರಾನಿಕ್ ಪೇಯ್ನ್, ಬಹಳಷ್ಟು ರೀತಿಯಾದಂಥ ಕಂಡೀಷನ್ಸು ಕ್ರಾನಿಕ್ ದೀರ್ಘಕಾಲದಿಂದ ಇರುತ್ತೆ, ಅವ್ರಿಗೇನೋ ಆರೋಗ್ಯ ಸಮಸ್ಯೆ ಇರುತ್ತೆ, ಅದರಿಂದ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಮತ್ತು ಇದು ದೇಹದಲ್ಲಿ ಬಹಳಷ್ಟು ಜಾಗಗಳಲ್ಲಿ ಕಾಣಿಸ್ಕೊಳ್ಬಹುದು. ಈ ಉದಾಹರಣೆಗೆ ಮಾಂಸಖಂಡಗಳಲ್ಲಿ ಮಸ್ಕ್ಯುಲರ್ ಪೇನ್ ಅಂತ ಹೇಳ್ತೀವಿ, ಜಾಯಿಂಟ್ಸಲ್ಲಿ ಕಾಣಿಸ್ಕೊಂಡ್ರೆ ಜಾಯಿಂಟ್ ಪೇನು, ಮತ್ತು ವೆಸಲ್ಸಲ್ಲಿ ಇದ್ದರೆ ರಕ್ತ ಸಂಚಾರದ ಈ ಪ್ರಾಬ್ಲಮಿಂದ ಇದ್ದರೆ ವ್ಯಾಸ್ಕ್ಯುಲರ್ ಪೇನು, ಮತ್ತು ನರ್ವ್ದಿಂದ ಇರ್ಬೋದು. ಅಷ್ಟೇ ಅಲ್ಲದೆ ಈ ಲಿಗಮೆಂಟ್ಸ್, ಸಾಫ್ಟ್ ಟಿಶ್ಯೂಗಳಿರ್ತಾವಲ್ಲ, ಲಿಗಮೆಂಟ್ಸು, ಟೆಂಡಾನ್ಸು, ಈವನ್ ಮೂಳೆಗಳಿಂದ ಕೂಡ ನೋವಿನ ಸಮಸ್ಯೆ ಕಾಣಿಸ್ಕೊಳ್ಬಹುದು. ಸೊ ಈ ನೋವಿನ ಸಮಸ್ಯೆ ಬಗೆಹರಿಸೋದು ಡಾಕ್ಟರ್ಗಳಿಗೆ ಕೂಡ ಅಷ್ಟೇ ಚಾಲೆಂಜಿಂಗು. ಆ್ಯಂಡ್ ಪೇಷಂಟ್ ಬಹಳ ನೋವು ತಿಂದ ಮೇಲೇ ಬರೋದು ಡಾಕ್ಟ್ರ್ ಹತ್ರ, ಏನಾದರೂ ಒಂದು ಒಳ್ಳೆ ಎಫೆಕ್ಟಿವ್ ಇವ್ರ ಹತ್ರ ರಿಸಲ್ಟ್ ಸಿಗುತ್ತಾ ಅಂತ ಹೇಳಿ. ಸೊ ಈ ನಿಟ್ಟಿನಲ್ಲಿ ನೋಡೋದಾದರೆ ನಮಗೆ ಅಗ್ನಿಕರ್ಮ ಬಹಳ ಉಪಯುಕ್ತವಾಗಿದೆ. ಸೊ ಏನಿದೆ ಅಗ್ನಿಕರ್ಮ ಅಂತಂದರೆ, ಅಗ್ನಿ ಅಂತ ಅಂದರೆ ಆಲ್ರೆಡಿ ಹೆಸರೇ ಹೇಳೋ ಹಾಗೆ ಬೆಂಕಿ ಅಥವಾ ಬಿಸಿ ಅಥವಾ ಫೈರ್ ಅಂತ ಗೊತ್ತಾಗತ್ತೆ ನಿಮಗೆ. ಸೊ ಈ ಬೆಂಕಿಯ ಹೆಲ್ಪ್ ತಗೊಂಡು ನಾವು ಮಾಡುವಂಥ ಚಿಕಿತ್ಸೆನೇ ಅಗ್ನಿಕರ್ಮ. ಈ ಕೇವಲ ಅಗ್ನಿಕರ್ಮ ಒಂದಲ್ಲ, ಈ ಟೆಕ್ನಿಕ್ಸಲ್ಲಿ ಬಹಳ ರೀತಿಯಾದಂಥ ಜಲೌಕಾವಚರಣ ಇರಬಹುದು, ವಿದ್ಧಕರ್ಮ ಅಂತ ಇರ್ಬೋದು, ಅಥವಾ ವೆಟ್ ಕಪ್ಪಿಂಗ್ ಅಂತ ಈ ಬಹಳ ರೀತಿಯಾದಂಥ ಟೆಕ್ನಿಕ್ಗಳಿದೆ. ಆದರೆ ಈ ಅಗ್ನಿಕರ್ಮದ ವಿ ವಿಶಿಷ್ಟತೆ ಏನಂತಂದರೆ, ಇದು ತಕ್ಷಣವೇ ನಿಮಗೆ ನೋವಿನ ಸಮಸ್ಯೆಯಿಂದ ಪರಿಹಾರ. ಯಾರೋ ನಡೆಯೋಕ್ಕೆ ಆಗ್ತಿರಲ್ಲ, ಬರ್ತಿರ್ತಾರೆ ಸೊಂಟ ಹಿಡ್ಕೊಂಡು, ಅಂಥ ಕಂಡೀಷನಲ್ಲಿ ಅವರು ಈ ಟ್ರೀಟ್ಮೆಂಟ್ ತೊಗೊಂಡು ವಾಪಸ್ ಹೋಗುವಾಗ ಆರಾಮಾಗಿ ನಡ್ಕೊಂಡು ಹೋಗಬಹುದು. ಯಾಕಂತಂದರೆ ಈ ನೋವಿನ ಸಮಸ್ಯೆಗಳು ಸಾಮಾನ್ಯವಾಗಿ ಸ್ಪಾಂಡಿಲೈಟಿಸ್ ಕಂಡೀಷನಲ್ಲಿ, ಆರ್ ಆಸ್ಟಿಯೋ ಆರ್ಥ್ರೈಟಿಸು, ರುಮಟೈಡ್ ಆರ್ಥ್ರೈಟಿಸು, ಈ ಥರ ಬಹಳ ದೊಡ್ಡ ದೊಡ್ಡ ಕಂಡೀಷನ್ಗಳಲ್ಲೇ ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ಬಹಳ ದೀರ್ಘವಾಗಿ ಈ ನೋವನ್ನ ಅನುಭವಿಸ್ತಿರ್ತಾರೆ ಈ ಥರ ಕಂಡೀಷನಲ್ಲಿ. ಸೊ ಎಷ್ಟೇ ರೀತಿಯಾದಂಥ ಪೇನ್ ಕಿಲ್ಲರ್ ತೊಗೊಂಡ್ರು ಆ ತಕ್ಷಣಕ್ಕೆ ಪರಿಹಾರ ಆಗಿರುತ್ತೆ, ಕಾಯಿಲೆ ವಾಸಿಯಾಗಿರೋದಿಲ್ಲ. ಸೊ ನಮ್ಮಲ್ಲಿ ಅಥವಾ ಯಾವುದೇ ರೀತಿಯಾದಂಥ ಆಯುರ್ವೇದಿಕ್ ಸೆಂಟ್ರಿಗೆ ಬಂದಾಗ ಈ ಚಿಕಿತ್ಸೆ ಮಾಡೋದ್ರಿಂದ ಅವ್ರಿಗೆ ತಕ್ಷಣ ಇದರಿಂದ ಪರಿಹಾರ ಸಿಗತ್ತೆ. ಸೊ ಏನು ಹಾಗಿದ್ರೆ ಅಗ್ನಿಕರ್ಮ ಅಂತಂದರೆ, ಹೆಸರೇ ಹೇಳೋ ಹಾಗೆ ಅಗ್ನಿ ಮತ್ತು ಕರ್ಮ. ಅಗ್ನಿ ಅಂತಂದರೆ ಫೈರ್ ಅಥವಾ ಬೆಂಕಿ. ಸೊ ಇದರಿಂದ ಮಾಡುವಂಥ ಪ್ರೊಸೀಜರ್. ಸೊ ಇದಕ್ಕೆ ಅಂದರೆ ಡೈರೆಕ್ಟ್ ಬೆಂಕಿನೇ ಹಾಕೋದಿಲ್ಲ, ಸೊ ಬೆಂಕಿನ ಇಂಡೈರೆಕ್ಟಾಗಿ ಬಳಸೋದ್ರಿಂದ ಅಗ್ನಿಕರ್ಮ ಅಂತ ಹೇಳ್ತೀವಿ. ಸೊ ಇದಕ್ಕೆ ಬಹಳಷ್ಟು ರೀತಿಯಾದಂಥ ಉಪಕರಣಗಳನ್ನ ಬಳಸ್ತೀವಿ. ಮೊದಲನೇದಾಗಿ ವಾತಾಹಾರ ಅಥವಾ ನೋವು ನಿವಾರಕವಾದಂಥ ಗಿಡದ ಎಲೆಗಳು, ಪತ್ರಗಳಿದ್ದಾವೆ, ಅದನ್ನು ಬಳಸ್ತೀವಿ. ಇಲ್ಲಾಂತಂದರೆ ಜೇನುತುಪ್ಪದಿಂದ ಕೂಡ ಮಾಡ್ತೀವಿ ಈ ಟ್ರೀಟ್ಮೆಂಟ್ನ. ಮತ್ತು ಇದಕ್ಕೆ ಅಂತ ಸ್ಪೆಷಲ್ಲಾಗಿ ಒಂದು ಎಕ್ವಿಪ್ಮೆಂಟ್ನ ರೆಡಿ ಮಾಡ್ತೀವಿ, ಅದಕ್ಕೆ ಶಲಾಕ ಅಂತ ಹೇಳ್ತೀವಿ ಆ ಇನ್ಸ್ಟ್ರೂಮೆಂಟ್ಗೆ. ಸೊ ಈ ಶಲಾಕ ಸಾಮಾನ್ಯವಾಗಿ ಯಾವುದೇ ಮೆಟಲ್, ಎಸ್ಪೆಷಲಿ ಮೆಡಿಕಲಿ ಬೆನಿಫಿಷಿಯಲ್ ಮೆಟಲ್ಗಳು, ಈ ಲೋಹ ಇರ್ಬೋದು, ಪಂಚಲೋಹ ಇರಬಹುದು, ಮತ್ತು ಚಿನ್ನದಿಂದ ಕೂಡ ಇದನ್ನು ಮಾಡ್ತೀವಿ. ಎಷ್ಟು ಉತ್ತಮವಾದ ರಿಸಲ್ಟ್ಸ್ ಬೇಕು ಅದರ ತಕ್ಕಂಗೆ ಮತ್ತು ಯಾವ ರೀತಿ ಸಮಸ್ಯೆ ಇದೆ ಅನ್ನೋದ್ರ ನೋಡಿಕೊಂಡು ನಾವು ಶಲಾಕನ ಚೂಸ್ ಮಾಡ್ತೀವಿ. ಸೊ ಹಳೆ ಕಾಲದಲ್ಲೆಲ್ಲ ನೋಡಿರ್ತೀರ, ಚಿಟಿಕೆ ಕೊಡೋದು, ತಕ್ಷಣಕ್ಕೆ ಟ್ರೀಟ್ಮೆಂಟು. ಸೊ ಅದೇ ರೀತಿ ಇರತ್ತೆ ಇದು. ಸೊ ಆ ಲೋಹನ ಅಥವಾ ಉಪಕರಣನ ಬಿಸಿ ಮಾಡಿ ಸಮಸ್ಯೆ ಇರುವಂಥ ಜಾಗದಲ್ಲಿ ತಕ್ಷಣಕ್ಕೆ ಚಿಟಿಕೆ ಥರ ಕೊಟ್ಟು, ಅದಾದಮೇಲೆ ಆ ಜಾಗದಲ್ಲಿ ಮೆಡಿಕೇಟೆಡ್ ಘೀ, ಘೃತ ಅಂತ ಹೇಳ್ತೀವಿ, ಅದನ್ನು ಅಪ್ಲೈ ಮಾಡ್ತೀವಿ. ಸೊ ಇದು ಕೇವಲ ಒಂದು ಐದು ಹತ್ತು ನಿಮಿಷದಲ್ಲೇ ಮುಗಿಯುವಂಥ ಪ್ರೊಸೀಜರ್. ಸೊ ಯಾಕೆ ಇದು ತುಂಬ ಯೂಸ್ಫುಲ್ ಆಗತ್ತೆ, ಅಗ್ನಿಕರ್ಮನೇ ಟ್ರೀಟ್ಮೆಂಟಾಗಿ ಚೂಸ್ ಮಾಡೋಕ್ಕೆ ಏನು ರೀಸನ್ಸು ಅಂತ ನೀವು ಕೇಳಬಹುದು. ಸೊ ಮೊದಲನೇದು, ಇದು ಬಹಳ ಸರಳವಾಗಿ ಮಾಡುವಂಥದ್ದು, ಐದು ಹತ್ತು ನಿಮಿಷದಲ್ಲೇ ಮುಗ್ದೋವಂಥ ಪ್ರೊಸೀಜರು, ಮತ್ತು ತುಂಬ ಸೇಫ್ ಕೂಡ ಆ್ಯಂಡ್ ಕಾಸ್ಟ್ ಎಫೆಕ್ಟಿವ್. ನೀವು ತುಂಬ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಸೊ ಕಾಸ್ಟ್ ಎಫೆಕ್ಟಿವ್ ಟ್ರೀಟ್ಮೆಂಟ್ ಕೂಡ. ಮತ್ತು ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ ಅಂದರೆ ಕೆಲವೊಂದೊಂದು ಕಂಡೀಷನ್ಗೆ ಸರ್ಜರಿನೇ ಹೇಳಿರ್ತಾರೆ, ಬೇರೆ ಆಲ್ಟರ್ನೇಟಿವ್ ಸಿಸ್ಟಮ್ ಆಫ್ ಮೆಡಿಸಿನಲ್ಲಿ ಪ್ರಾಬಬ್ಲಿ ಅವ್ರಿಗೆ ಸರ್ಜರಿ ಮಾಡಿಸ್ಕೋಬೇಕು ಅಂತ ಹೇಳಿರ್ತಾರೆ. ಬಟ್ ಕೆಲವೊಂದೊಂದು ಸತಿ ಆ ಸರ್ಜರಿ ಇಂಡಿಕೇಟೆಡ್ ಇದ್ರೂ ಈ ಸಿಂಪಲ್ ಅಗ್ನಿಕರ್ಮ ಅನ್ನೋ ಪ್ರೊಸೀಜರಲ್ಲೇ ಅದನ್ನು ಮ್ಯಾನೇಜು ಮಾಡಬಹುದು. ಸೊ ಆವಾಗ ಆ ಜಾಗದಲ್ಲಿ ತುಂಬ ಕುಯ್ಯೋದು, ತುಂಬ ಇನ್ವೇಷನ್ ಏನೂ ಮಾಡೋ ಹಾಗಿಲ್ಲ, ಚಿಕ್ಕದಾಗಿ ಚೊಕ್ಕವಾಗಿ ಮುಗಿಸ್ಕೊಳ್ಬೋದು ಈ ಪ್ರೊಸೀಜರ್ನ. ಇನ್ನೊಂದು ಅರ್ಲಿ ರಿಸಲ್ಟ್ಸ್, ಬೇಗ ರಿಸಲ್ಟ್ಸ್. ಎರಡು ಮೂರು ಸಿಟ್ಟಿಂಗಲ್ಲೇ ನಿಮಗೆ ಬೇಗ ಇದ್ರದ್ದು ನಿಮಗೆ ರಿಸಲ್ಟು ಎಫೆಕ್ಟು ಕಾಣಿಸುತ್ತೆ. ಸೊ ಬಹಳ ದಿನಗಳವರೆಗೂ ಕಾಯುವಂಥದ್ದು ಏನೂ ಇಲ್ಲ. ತಿಂಗಳಾನ್ಗಟ್ಲೆ ನೋವು, ವರ್ಷಾನ್ಗಟ್ಲೆಯಿಂದ ಅನುಭವಿಸಿ ನೋವು ನಿಮಗೆ ಕೆಲವೇ ದಿನಗಳಲ್ಲಿ ಕಮ್ಮಿ ಆಗುತ್ತೆ. ಮತ್ತು ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಇದನ್ನು ಮಾಡೋಂಥ ತಜ್ಞರು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಮತ್ತು ಡ್ರಗ್ಲೆಸ್ ಥೆರಪಿ, ಇದಕ್ಕೆ ಯಾವುದೇ ನೀವು ಔಷಧಿ, ಕೆಲವರು ಅಯ್ಯೋ ಔಷಧಿ ನುಂಗ್ಬೇಕಾ, ಕಷಾಯ ಕುಡಿಬೇಕಾ ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಯಾವುದೇ ರೀತಿಯಾದಂಥ ಓರಲ್ ಮೆಡಿಸಿನ್ ಇಂಟೇಕ್ ಕೂಡ ಇರೋದಿಲ್ಲ. ಸೊ ಇದರ ಜೊತೆಲಿ ಇದು ಒಂದು ಡೇ ಕೇರ್ ಪ್ರೊಸೀಜರ್ ಅಷ್ಟೇ. ಸೊ ನೀವು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕು ಅಥವಾ ದಿನ ದಿನ ಹೋಗಿ ವಿಸಿಟ್ ಕೊಡಬೇಕು ಅನ್ನೋದು ಏನೂ ಇಲ್ಲ. ಡ್ರೆಸ್ಸಿಂಗಿಗೆ ಮಾಡಿಸ್ಕೋಬೇಕು ಈ ಥರ ಎಲ್ಲ ಏನೂ ಇರೋದಿಲ್ಲ. ಸೊ ಡೇ ಕೇರ್ ಪ್ರೊಸೀಜರು ಯಾವುದೇ ಆಯುರ್ವೇದಿಕ್ ಪಂಚಕರ್ಮ ಸೆಂಟರ್ನಲ್ಲಿ ಅಥವಾ ಒ ಪಿ ಡಿ ಕ್ಲಿನಿಕಲ್ ಕೂಡ ಇದನ್ನು ಆರಾಮಾಗಿ ಮಾಡಬಹುದು. ಮತ್ತು ಡೌನ್ ಟೈಮ್ ಇಲ್ಲ ರಿಕವರಿಗೆ. ಅಂದರೆ ತುಂಬ ದಿನ ಈಗೇನೋ ಡ್ರೆಸ್ಸಿಂಗ್ ಮಾಡಬೇಕಾಗತ್ತೆ ಏನಾದರೂ ಸರ್ಜಿಕಲ್ ಪ್ರೊಸೀಜರ್ ಮಾಡಿದ್ರೆ, ಮತ್ತು ತುಂಬ ದಿನ ಬೆಡ್ ರೆಸ್ಟಲ್ಲಿ ಇರಬೇಕು, ಮೂಮೆಂಟ್ ಮಾಡಬಾರ್ದು, ಅಲ್ಲೇನೋ ಒಂದು ಪ್ರೊಸೀಜರ್ ಮಾಡಿದರೆ ರೆಸ್ಟ್ ಕೊಡಬೇಕು ಆ ಪಾರ್ಟ್ಗೆ ಅಥವಾ ಇಡೀ ಬಾಡಿಗೆ ರೆಸ್ಟ್ ಕೊಡಬೇಕು ಅನ್ನೋದು ಏನೂ ಇರಲ್ಲ. ಸೊ ತಕ್ಷಣ ಮಾಡ್ಕೊಂಡ ತಕ್ಷಣವೇ ಯಾವುದೇ ಪೇಷಂಟು ನಾರ್ಮಲ್ ರೂಟೀನ್ನ ಕಂಟಿನ್ಯೂ ಮಾಡ್ಬೋದು. ಅಂದರೆ ತುಂಬ ಸ್ಟ್ರೆಸ್ಫುಲ್ ಅಂತೂ ಮಾಡೋ ಹಾಗಿಲ್ಲ, ಬಟ್ ತಮ್ಮ ನಾರ್ಮಲ್ ರೂಟೀನ್ಗೆ ಅವ್ರು ವಾಪಸ್ ಆಗಬಹುದು. ಯಾವುದೇ ರೀತಿಯಾದಂಥ ಬೆಡ್ ರೆಸ್ಟ್ಗೆ ಕಾಯೋದು ಅಥವಾ ದಿನಗಳನ್ನ ವೇಸ್ಟ್ ಆಗುವಂಥದ್ದು ಏನೂ ಇದರಿಂದ ಆಗಲ್ಲ. ಸೊ ಈಗ ನಿಮಗೆ ಗೊತ್ತಾಯ್ತಲ್ಲ, ನಮ್ಮ ಆಯುರ್ವೇದ ಶಾಸ್ತ್ರದಲ್ಲೂ ಇನ್ಸ್ಟೆಂಟ್ ಪೇಯ್ನ್ ಮ್ಯಾನೇಜ್ಮೆಂಟ್ ಅಂತ ಬಹಳಷ್ಟು ರೀತಿಯಾದಂಥ ಟೆಕ್ನಿಕ್ಗಳಿದೆ ಆ್ಯಂಡ್ ಈ ಅಗ್ನಿಕರ್ಮ ಕೂಡ ಎಷ್ಟು ಎಫೆಕ್ಟಿವ್ ಅಂತ.